ಒಟ್ಟು ಇದಕ್ಕೆ ಸಂಬಂಧಪಟ್ಟಂಗೆ 43 ಜನರ ವಿರುದ್ಧ ಆರ್ ashok ಇರ್ಬೋದು, ಮಹೇಶ್ ತೆಂಗಿನಕಾಯಿ ಮೊದಲಾದ 63 ಜನರ ವಿರುದ್ಧ FIR ಆಗಿದೆ ನಿನ್ನೆ ಟೌನ್
ಅವಕಾಶ
ನೋಡಿ, ಒಂದು ನಾನು ಹೇಳ್ತೀನಿ, ಇವತ್ತು ರಾಜಕಾರಣ ಭಾಳ ಕೆಳಮಟ್ಟಕ್ಕೆ ಹೋಗ್ತದೆ, ಮಾತಾಡುವಂಥ ಭಾಷೆ ಭಾಳ ಕೆಳಮಟ್ಟಕ್ಕೆ ಹೋಗ್ತದೆ.
ಪೊಲೀಸ್ ಸ್ಟೇಷನ್.
ಆ ಲ್ಯಾಂಗ್ವೇಜ್ ಉಪಯೋಗ ಒಬ್ಬ ಮುಖ್ಯಮಂತ್ರಿ ಅದಾನ, what ever may be, ಸಂವಿಧಾನಬದ್ಧವಾದಂಥ ಇಲೆಕ್ಟೆಡ್ ಮುಖ್ಯಮಂತ್ರಿ, ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಜನರಿಂದ ಆಯ್ಕೆಯಾಗಿ ಮತ್ತು ಎಲ್ಲ ಶಾಸಕರ ಬಹುಮತದಿಂದ ಆಯ್ಕೆಯಾದಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಅವ್ರ ಬಗ್ಗೆ ನೀವು ಕೀಳಾಗಿ ಮಾತಾಡ್ತೀರಿ ಅಂತಂದರೆ, ಈ ನರೇಂದ್ರ ಮೋದಿಯವ್ರ ಬಗ್ಗೆ ಕೀಳಾಗಿ ಮಾತಾಡಿದ್ರೆ ಏನಾಗ್ತದೆ? ಅವ್ರು ಇಲೆಕ್ಟೆಡ್ ಪ್ರೈಮ್ ಮಿನಿಸ್ಟರ್ ಅವರು, ಅವ್ರ ಬಗ್ಗೆ ನಾವು ಗೌರವ ಇಟ್ಕೋಬೇಕಾಯ್ತು. ಸಿದ್ದರಾಮಯ್ಯ ಗೌರವ ಇಟ್ಕೋಬೇಕು. ನೀವೇನೋ ತಪ್ಪು ಮಾಡಿದ್ರಲ್ಲ, ಎಸ್, ಗೌರವಯುತವಾಗಿ ಸಂಸದೀಯ ಪದ ಬಳಸ್ಕೊಂಡು ಗೌರವಯುತವಾಗಿ ನೀವು ಟೀಕೆ ಮಾಡ್ಬೋದು. ಅದು ಬಿಟ್ಟು ಕೆಟ್ಟದಾಗಿ, ಎಷ್ಟು ಕೆಟ್ಟದಾಗಿ ಬೇಯಕ್ಕೆ ಸಾಧ್ಯತೆ? ಸಣ್ಣ ಹುಡುಗರು ಬೇಯುವುದಿಲ್ಲ, ಒಣೆಯನ್ನು ಗುಂಡಾ ವ್ಯಕ್ತಿ ಮಾಡುವಂಥ ವ್ಯಕ್ತಿಗಳು ಬೇಯುವುದಿಲ್ಲ. ಆ ರೀತಿ ನೀವು ಕೆಳಮಟ್ಟದ ಭಾಷೆ ಉಪಯೋಗಿಸಿದ್ರೆ ನೀವು ರಾಜಕಾರಣಿ ಅಂತ ಹೇಳಿ ಅನ್ಲಿಕ್ಕೆ ನಮಗೆ ನಾಚಿಕೆ ಬರ್ತದೆ. ಈಗ ಅದನ್ನು ಅಂಥ ಕೀಳುಮಟ್ಟದಾಗಿ ಭಾಷೆ ಬಳಕೆ ಮಾಡಿದಾಗ ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟರೆ ತಪ್ಪೇನಂತ ನಾ ಹೇಳೋದು. ಅದೇನು ದೊಡ್ಡ ಇಶ್ಯೂ ಅಲ್ಲ.
ಸರ್, ಈಗ ಅಯೋಧ್ಯೆ ತಮಗೇನಾದರೂ ಇನ್ವಿಟೇಷನ್ ಬಂತಾ ಹೇಗೆ ಅಂತ ನಿರೀಕ್ಷೆ ಇತ್ತಾ?
ನಾ ಬಂದಿಲ್ಲ, ಇಲ್ಲಿ ಬಂದದಂತ ಇಲ್ಲಿ ಹೇಳಿಲ್ಲ.
ಬರುವ ಅಲ್ಲಲ್ಲ, ಬಂತ ಬರ್ತದ ಅಂತ ನಿರೀಕ್ಷೆ ಇದೆಯಾ ಹೆಂಗೆ?
ಬಟ್ ಅಲ್ಲ, ನಾವು ಒಂದೇ ಹೇಳಿಲ್ಲ, ನಂಗೆ ನಿರೀಕ್ಷೆನೂ ಇಟ್ಕೊಂಡಿಲ್ಲ. ನಾನು ನನ್ನ ಜವಾಬ್ದಾರಿ ಏನದ ಅವು ಮಾಡಿದ್ದೀನಿ ಅಷ್ಟೇ. ನಾವು ನಿರೀಕ್ಷೆನೂ ಇಟ್ಕೊಂಡಿಲ್ಲ,
ಅಲ್ಲಲ್ಲ, ರಾಮ ಮಂದಿರಕ್ಕಾಗಿ ನೀವು ಒಂದು ಸಾರಿ ಕೈ ಜೋಡಿಸ್ತದ.
ಮಾಡಿದ್ವಿರಿಪ್ಪ. ಈಗ ಪೇಜಾವರ ಮಠ ಸ್ವಾಮಿಯವರು ಹೇಳ್ಬಿಟ್ರಲ್ಲ, ಯಾರ್ಯಾರು ಕಾಂಟ್ರಿಬ್ಯೂಷನ್ ಎಲ್ಲರಿಗೂ ಇನ್ವಿಟೇಷನ್ ಕಳಿಸ್ಬೇಕಂತೇನಿಲ್ಲ, ಅಲ್ಲಿ ಜಾಗನೂ ಇಲ್ಲ ಅಲ್ಲಿ. ನಿಜ ಅದು ಫ್ಯಾಕ್ಟ್. ಅಲ್ಲಿ ಇಷ್ಟು ಮಂದಿ ಕರ್ಕೊಂಡೋಗಿ ಎಲ್ಲಿ ಕುಂದ್ರಿಸ್ತೀರಿ ನೀವು?
ಅಲ್ಲ, ಮಾಜಿ ಮುಖ್ಯಮಂತ್ರಿಗಳು ಬರಬೇಕಿತ್ತು ಅನ್ನೋ
ನೋಡ್ರಿ, ಕಳಿಸಿಲ್ಲ ಕಳಿಸಿಲ್ಲ ಅಷ್ಟೇ, ಬಂದಿಲ್ಲ.
ಮತ್ತು ನಿಮಗೇನು ನೋವಿಲ್ಲ ವಿಷಯ?
ನಾ ಅಲ್ಲ ನೋಡ್ರಿ, ನಾನು ನೋಡ್ರಿ ಮೊದಲಿಂದ ನಾನು ದೇವರು ಎಲ್ಲ ಕಡೆ ಇದ್ದಾವ ಅಂತ ಹೇಳೋ ನಾನು ವ್ಯಕ್ತಿ. ಇವತ್ತು ಬಸವಣ್ಣ ಏನು ಹೇಳಿದ, ಬಸವಣ್ಣ ಫಾಲೋವರ್ ನಾನು. ಎನ್ನ ದೇಹವೇ ದೇಗಲ ಅಂತ ಹೇಳಿದಾರೆ ಅವರು. ನಮ್ಮ ದೇಹನ ದೇಗಲಿದ್ದಂಗೆ ಅಂತ ಹೇಳಿದಾರೆ ಬಸವಣ್ಣವರು. ಅಂಥ ನಂಬುವಂಥ ವ್ಯಕ್ತಿ ನಾನು. ಹೀಗಾಗಿ ಅದಕ್ಕೆ ನಾ ಬಂದರೂ ಓಕೆ, ಬರಲಿ ಅಂದರೂ ಓಕೆ, ನಾನೇ ನಾ ಭಾಳ ತಲೆ ಕೆಡಿಸ್ಕೊಂಡಿಲ್ಲ ನಂದು.
ಒಂದ್ ವೇಳೆ ಬಂದರೆ ಸರ್ಕಾರದ ನಿಮ್ಮ ಆಹ್ವಾನ ಹೋಗ್ತೀರಿ
ನೋಡ್ರಿ, ರೇ ಅನ್ನುವಂಥದ್ದು ನಾನು ಎಂದೂ ಉತ್ತರ ಕೊಡೋದಿಲ್ಲ. ನಿಮಗೇನಾರ ಮಾಹಿತಿ ಇದನ್ನು ಕಳಿಸ್ತಾರಂತೇಳಿ ಹೇಳ್ರಿ, ನಾವು ಹೇಳ್ತೀನಿ ಉತ್ತರ. 100% ಕಳಿಸ್ತಾರಂದ್ರೆ ಹೇಳಿ ಉತ್ತರ ಕೊಡ್ತೀನಿ ನಾನು.
ಅಲ್ಲ, ನಿಮಗೆ ಬರ್ಬೋದು ಅಂತ ನಿರೀಕ್ಷೆ ಇತ್ತು, ಆದರೂ ಬಂದಿಲ್ಲ ಅಂದ ತಕ್ಷಣ ಪಾರ್ಟಿ
ಅದಕ್ಕೆ ನೀವು ಬಂದದ ನಿಮ್ಮ ಮಾಹಿತಿ ಇದ್ರೆ ಹೇಳ್ರಿ, ಅದಕ್ಕೆ ಉತ್ತರ ಕೊಡ್ತೀನಿ
ಅಂದ್ರಲ್ಲ, ರಾಜಕೀಯ ಏನಾದರೂ ನಡೀತಾ ಇದೆ ರಾಮ ಮಂದಿರ ವಿಷಯದಲ್ಲಿ?
ನಾ. ಅದಕ್ಕೆ ಏನು ಅದಕ್ಕೆ ರಾಜಕೀಯ ಮತ್ತೊಂದು ನಾ ಏನು ಕಮೆಂಟ್ ಮಾಡೋಕೆ ಹೋಗೋದಿಲ್ಲ.
ಸರ್?
ಬಂದಿಲ್ಲ ಬಂದಿಲ್ಲ ಅಷ್ಟೆ.
ಹರಿಪ್ರಸಾದ್ ಅವರು ಹೇಳ್ತಾರೆ ಗೋಧ್ರಾ ಹತ್ಯೆ ಮರುಪ್ರಕರಣ ಮತ್ತೆ ಮರುಕಳಿಸಿದೆ ಅಂತ ಹರಿಪ್ರಸಾದ್ ಅವರು ಹೇಳ್ತಾರೆ.
ಇಲ್ಲ, ಅದು ಅವರ ಅಭಿಪ್ರಾಯಪ್ಪ ಅಷ್ಟೇ, ಅವರ ಅಭಿಪ್ರಾಯ. ಅದಕ್ಕೇನು ನೀವು ಸ್ಪಷ್ಟೀಕರಣ ಅವ್ರ ಕಡೆ ಕೇಳಬೇಕು.
ಯಾಕಂದ್ರೆ ಯಾವ ಎಲ್ಲಿ
ಅಲ್ಲ, ಅಂದ್ರೆ ಅವ್ರು ಹೇಳಿರೋ ಸಂದರ್ಭ ಮತ್ತು ಹೇಳಿರೋ ರೀತಿ ಗೋಧ್ರಾ ಮಾದರಿಯ ಘಟನೆಗಳು ನಡೆಯುವ ಸಾಧ್ಯತೆ ಇದೆ.
ಬಹುಶಃ ಅವ್ರಿಗೇನು ಅನುಭವ ಇದೆ ಹಿಂದೆ, ಅವರು 7-8 ವರ್ಷ ನನಗೆ ಇರುವಂಥ ಮಾಹಿತಿ ಪ್ರಕಾರ ಹರಿಪ್ರಸಾದ್ ಅವರು 7-8 ವರ್ಷ ಗುಜರಾತದಲ್ಲಿ ಇನ್ಚಾರ್ಜ್ ಆಗಿ ಕೆಲಸ ಮಾಡಿದ್ದಾರೆ, ಕಾಂಗ್ರೆಸ್ ಇನ್ಚಾರ್ಜ್. ಆ ಮಾಹಿತಿ ಹಿನ್ನೆಲೆ ಹೇಳಿದಾರೋ ನನಗೆ ಗುರ್ತಿಲ್ಲ, ಅದು ಅವರೇ ಎಕ್ಸ್ಪ್ಲೇನ್ ಮಾಡಬೇಕು.
ಸರ್ಕಾರನ ಎಲ್ಲ ಒಂದ್ಸರಿ ಗೊಂದಲಕ್ಕೆ ಇದು ಮಾಡ್ತಿದ್ದಾರೆ ಹೇಗೆ? ಸರ್ಕಾರವನ್ನ ಗೊಂದಲ ಮಾಡ್ತಾರೆ
ಸರ್ಕಾರಕ್ಕೇನು ಗೊಂದಲ ಇಲ್ಲ,
ಸರ್. ಹತ್ಯೆ ಆಗಿದ್ದು ಹಿಂದೆ.
ಸರ್ಕಾರಕ್ಕೆ ಯಾವುದೂ ಗೊಂದಲ ಇಲ್ಲ ಸರ್ಕಾರದಲ್ಲಿ.
ಈಗ ಇದನ್ನ ಬಹಳಷ್ಟು ಕಾಂಗ್ರೆಸ್ ನಾಯಕರು ಹೇಳ್ತಾ ಇರೋದು, ಹಿಂದೂ ರಾಷ್ಟ್ರ ಮಾಡಕ್ ಬಿಡಲ್ಲ, ಇದು ಹಿಂದೂ ರಾಷ್ಟ್ರ ಆದ್ರೆ.
ನೋಡ್ರಿ, ನಾವು ಒಂದು ಹೇಳಿದ್ರೆ ಇದು ಯಾಕೆ ಇದು ಚರ್ಚೆ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಇವತ್ತು ಇಡೀ ಭಾರತ ದೇಶ ಇವತ್ತು 80% ಹಿಂದೂಗಳು ಇರುವಂಥ ರಾಷ್ಟ್ರ. ನಮ್ಮ ಕಲ್ಚರು, ನಮ್ಮ ಡೇ ಟು ಡೇ ನಡವಳಿಕೆ, ನಾವು ಜೀವನ ಪದ್ಧತಿ, ಹಿಂದೂ ಸಮಾಜದ ಒಂದು ಜೀವನ ಪದ್ಧತಿ ಇದೆ ನಮ್ಮದು. ಹೀಗಾಗಿ ಇವತ್ತು ಅದನ್ನು ಹೆಸರಲ್ಲಿ ಕರೀರಿ ಬಿಡ್ರಿ, ಇದು ಇವತ್ತು ನಮ್ಮ ಜೀವನ ಪದ್ಧತಿ ಹಿಂದೂ ವೇದೊಳಗೆ ಇದೆ. ಹೀಗಾಗಿ ಅದಕ್ಕೆ ವಿಶೇಷ ಅರ್ಥ ಕಲ್ಪನೆ ಮಾಡುವಂಥದ್ದು. ಈಗ ಹಿಂದೂ ರಾಷ್ಟ್ರನ ಮಾಡೋದಾಗಿದ್ದರೆ ಸಂವಿಧಾನದಲ್ಲಿ ಅದನ್ನು ಸೇರಿಸಬೇಕಾಗಿತ್ತಲ್ಲ ಮೊದಲೇ ಬಿಗಿನಿಂಗ್.